ಜೈ ಶ್ರೀರಾಮ್. ಪಾಂಡುರಂಗ ರಮಣ ನಾಯಕ್, ಅಮೃತ ಭಾರತಿ ವಿದ್ಯಾಲಯ, ಆಂಗ್ಲ ಮಾಧ್ಯಮ, ಹೈಸ್ಕೂಲು ವಿಭಾಗ, ಹೆಬ್ರಿ. ಪ್ರೀತಿಯ ಮನಸ್ಸುಗಳಿಗೆ ಜೈ ಶ್ರೀರಾಮ್. ಶುಭ ದಿನದ ಶುಭಾಶಯಗಳು. ಪಾವನ ಶ್ರೀಹರಿ ನಾವೆಯ ನಡೆಸಲು ಜೀವನ ನೌಕೆಯು ಸಾಗುತ್ತಿದೆ. ಭಾವದ ಲಹರಿಯ ಕಾವನ್ನು ತಣಿಸುತ್ತಾ ದೇವನೇ ಸಕಲರ ಕಾಯುವನು. ದೇವರನ್ನು ಸ್ಮರಿಸುತ್ತಾ ಅಮೃತವಾಣಿ ಶಾಲೆಯಿಂದ ಮನೆಗೊಂದು ಪತ್ರಿಕೆ ಅನಾವರಣ ಸಮಾರಂಭಕ್ಕೆ ತಮ್ಮೆಲ್ಲರನ್ನು ಪ್ರೀತಿಯಿಂದ ಆಮಂತ್ರಿಸುತ್ತೇನೆ. ಕನ್ನಡಿ ಎದುರು ನಿಂತು ಮಾನವನು ತನ್ನ ಲಾವಣ್ಯಗಳ ನೋಡಿ ನೋಡುತ್ತಾ ಹಿಗ್ಗುವಂತೆ ತಿಂಗಳ ಹಿಂದೆ ಪ್ರಾರಂಭಿಸಿದ್ದ ತಯಾರಿಯ ಅಂತಿಮ ಪ್ರದರ್ಶನ ಈ ದಿನ ಕಣ್ತುಂಬಿಕೊಳ್ಳುವ ಸುದಿನ. ಈ ಸುಂದರವಾದ ಸಮಾರಂಭದಲ್ಲಿ ಉಪಸ್ಥಿತರಿರುವ ತಮ್ಮೆಲ್ಲರನ್ನು ಸ್ವಾಗತಿಸುವುದಕ್ಕಾಗಿ ತಮ್ಮ ನುಡಿ ನವನೀತದ ಮೂಲಕ ವೇದಿಕೆಗೆ ಬರುವವರಿದ್ದಾರೆ ಗಗನ್, ಒಂಬತ್ತನೇ ತರಗತಿ.
ಅಮೃತವಾಣಿ ಶಾಲೆಯಿಂದ ಮನೆಗೊಂದು ಪತ್ರಿಕೆ ಅನಾವರಣದ ಸಂಭ್ರಮದ ಈ ವೇದಿಕೆಯಲ್ಲಿ.
ವನದ ಮಧ್ಯದಿ ನಿಂತು ನೋಡು, ದೆಸೆ ದೆಸೆಯೊಳು ದಿನ ದಿನದಿ ಗಿಡ ಗಿಡದಿ ಹೊಸ ಹೊಸತು ಚಿಗುರು. ಅಮೃತ ಭಾರತಿ ವಿದ್ಯಾಲಯ ಹೈಸ್ಕೂಲು ವಿಭಾಗದಲ್ಲಿ ಹದಿಮೂರು ವರ್ಷಗಳಿಂದ ಶಾಲೆಯಿಂದ ಮನೆಗೊಂದು ಪತ್ರಿಕೆ, ಹಸ್ತಪತ್ರಿಕೆ, ಮಾಸಪತ್ರಿಕೆ ಪ್ರಕಟಿಸುತ್ತಾ ಬಂದಿದೆ. ಇದು ವಿದ್ಯಾರ್ಥಿಗಳ ಬಹುಮುಖ ಪ್ರತಿಭೆಯನ್ನು ಅನಾವರಣಗೊಳಿಸುವ ಸುಂದರವಾದ ವೇದಿಕೆಯಾಗಿ ಕೆಲಸ ಮಾಡುತ್ತಿದೆ. ಈ ಸಂದರ್ಭದಲ್ಲಿ ಈ ಪತ್ರಿಕೆ ನಿರಂತರವಾಗಿ ಸಾಗಲು ಮಾರ್ಗದರ್ಶನ ಮಾಡಿದ ಅಮೃತ ಭಾರತಿ ಟ್ರಸ್ಟ್ನ ಸರ್ವರನ್ನು ನೆನಪಿಸಿಕೊಂಡು ಕೃತಜ್ಞತೆಯನ್ನು ಸಲ್ಲಿಸಿಕೊಂಡು, ನಮ್ಮ ಸಂಸ್ಥೆಯ ಪೋಷಕರು ನಿರಂತರವಾಗಿ ಹದಿಮೂರು ವರ್ಷಗಳಿಂದ ಅಮೃತವಾಣಿ ಪತ್ರಿಕೆಗೆ ಆರ್ಥಿಕ ಶಕ್ತಿಯಾಗಿ, ಪ್ರೇರಣೆಯ ಶಕ್ತಿಯಾಗಿ ಪತ್ರಿಕೆಯ ಬೆಳವಣಿಗೆಗೆ ಕೈಜೋಡಿಸಿದ್ದಾರೆ.
ಹದಿಮೂರು ವರ್ಷದಿಂದಲೂ ಪ್ರತಿ ತಿಂಗಳು ಅನಾವರಣಗೊಳ್ಳುವಲ್ಲಿ ಸಹಕರಿಸಿದವರು ಹತ್ತನೇ ತರಗತಿ ವಿದ್ಯಾರ್ಥಿಗಳ ಪೋಷಕರು. ಅವರೆಲ್ಲರನ್ನೂ ನೆನಪಿಸಿಕೊಂಡು ಜುಲೈ ತಿಂಗಳ ಪತ್ರಿಕೆಯ ಅನಾವರಣದ ಕಡೆಗೆ ನಿಮ್ಮನ್ನು ಕೊಂಡೊಯ್ಯುತ್ತಿದ್ದೇನೆ. ಜುಲೈ ತಿಂಗಳ ಪತ್ರಿಕೆಯ ಪ್ರಾಯೋಜಕರು ನಮ್ಮ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ವೇದಬ್ರಹ್ಮ ಶ್ರೀ ದೇವಿಪ್ರಸಾದ್ ತಂತ್ರಿಗಳು, ಸಾಹಿತಿಗಳು, ಚಿಂತಕರು, ಸೂರಾಲು ಕೊಕ್ಕರ್ಣೆ ಇವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಜುಲೈ ಮಾಸದ ಪತ್ರಿಕೆಯ ಪ್ರಾಯೋಜಕರಾಗಿ ನಮ್ಮೊಂದಿಗೆ ಇದ್ದ ನಿಮಗೆ ಅಮೃತವಾಣಿ ಮತ್ತು ಟ್ರಸ್ಟಿನ ಪರವಾಗಿ, ವಿದ್ಯಾಲಯದ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸಿಕೊಳ್ಳುತ್ತಾ ಪುಷ್ಪವನ್ನು ಸರಿಸಿ ಪತ್ರಿಕೆಯನ್ನು ಅನಾವರಣ ಮಾಡುವರೆ ವಿನಂತಿಸಿಕೊಳ್ಳುತ್ತೇನೆ.
ಇದೊಂದು ಅವಕಾಶಕ್ಕಾಗಿ ನನ್ನನ್ನು ಬರಮಾಡಿಕೊಂಡಿದ್ದೀರಿ, ಧನ್ಯನಾಗಿದ್ದೇನೆ. ಈ ಸಂಸ್ಥೆಗೂ ನನಗೂ ಸುಮಾರು ಒಂದು ಇಪ್ಪತ್ತು ವರ್ಷಗಳಿಂದ ನಂಟಿದೆ. ಮಿತ್ರರಾದ ಗುರುರಾಜ್ ಶೆಣೈಯವರು ಯಾವಾಗಲೂ ಕರೀತಿದ್ದರು. ಸಿ ಬಿ ಎಸ್ ಸಿಯಲ್ಲಿ ನನ್ನ ಮಗ ಹೋಗ್ತಾ ಇರುವಾಗ ಪ್ರತಿ ವರ್ಷ ಅಕ್ಷರಾಭ್ಯಾಸಕ್ಕೆ ಸರಸ್ವತಿ ಪೂಜೆಗೆ ಕರೆಸ್ತಾ ಇದ್ರು. ಆಮೇಲೆ ಈ ಸಂಸ್ಥೆಯನ್ನು ನಾವು ಸೂರಾಲ್ನಲ್ಲಿ ಒಂದು ಕಲ್ಚರಲ್ ಪ್ರೋಗ್ರಾಮ್ ಮಾಡಿದ್ದು, ಭೂವ್ಯೋಮ ಪಥಗಾಮಿ ಅಂತ ಹೇಳಿ ಒಂದು ವೈಜ್ಞಾನಿಕ ಕಾರ್ಯಕ್ರಮ, ಮಾನವನ ಮೇಲೆ ಗ್ರಹತಾರೆಗಳ ಪರಿಣಾಮ ಅಂತ ಹೇಳುವಂಥ ವಿಚಾರ ಇಟ್ಟುಕೊಂಡು ಆಧ್ಯಾತ್ಮ ಚಿಂತನೆ ಹಾಗೂ ವೈಜ್ಞಾನಿಕ ಚಿಂತನೆ ಅಂತ ಹೇಳುವಂಥ ವಿಚಾರ ಇಟ್ಕೊಂಡು ಆ, ಮಾನಸಿಕ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ಪಿ ವಿ ಭಂಡಾರಿ ಅಂತ ನನ್ನ ಮಿತ್ರರು, ಅವರನ್ನ ಕರೆಸಿದ್ದು. ಹಾಗೆ ಆ, ವೈಜ್ಞಾನಿಕವಾಗಿ ಉಪನ್ಯಾಸ ಮಾಡಲು ಡಾಕ್ಟರ್ ಎ ಬಿ ಭಟ್ ಅಂತ ಹೇಳಿ ನನ್ನ ಸಹೋದರ ಅವರು ಪಿ ಟಿ ಸಿಯಲ್ಲಿ ಪ್ರಾಂಶುಪಾಲ ಪ್ರಾಂಶುಪಾಲರಾಗಿದ್ದು ಈಗ ರಿಟೈರ್ಡ್ ಆಗಿದ್ದಾರೆ, ಅವರನ್ನು ಕರೆಸಿದ್ದು. ಆಧ್ಯಾತ್ಮದ ಚಿಂತನೆಯಲ್ಲಿ ನಾನು ಮಾತಾಡಿದ್ದೆ. ಇದು ಆದ ಮೇಲೆ ನಮ್ಮ ಪರಿಸರದ ಅಷ್ಟು ಪ್ರಾಥಮಿಕ ಮತ್ತು ಹೈಸ್ಕೂಲು ಮಕ್ಕಳನ್ನ, ಶಾಲೆಗಳ ಮಕ್ಕಳನ್ನ ಕರೆದು ಆಕಾಶ ವೀಕ್ಷಣೆ, ದೂರದರ್ಶಕ ಇಟ್ಕೊಂಡು ಆಕಾಶ ವೀಕ್ಷಣೆ ಕಾರ್ಯಕ್ರಮ ಮಾಡಿದ್ದು. ಆಗ ನನ್ನ ಮಿತ್ರರಾದಂತಹ ಶ್ರೀ ಗುರುದಾಸ್ ಶೆಣೈಯವರು ಅಮೃತ ಭಾರತಿ ಸಂಸ್ಥೆಯಿಂದ ಮೂರು ಬಸ್ಸು ಮಕ್ಕಳನ್ನ ಆ ಕಾರ್ಯಕ್ರಮಕ್ಕೆ ಕಳಿಸಿದ್ರು. ತಾವು ಬಂದಿದ್ದರು, ಸಾಮಾನ್ಯ ಒಂದು ಎಂಟು ಹತ್ತು ವರ್ಷದ ಹಿಂದಿತ್ತು. ಹಾಗಾಗಿ ಈ ಸಂಸ್ಥೆಗೂ ನನಗೂ ಅವಿನಾಭಾವ ಸಂಬಂಧ ಇದೆ, ಆ ತಾದಾತ್ಮ್ಯ ಇದೆ. ಈ ಸಂಸ್ಥೆಯ ಬಗ್ಗೆ ನಾನೊಂದು ಆ ಗುಲಗಂಜಿ ಎಲ್ಲ ಆ ಚಂದಮಾಮ ಓದಿದ ಮೇಲೆ ಕಲೆಕ್ಟ್ ಮಾಡುವಂತಹ ವಿಚಾರಕ್ಕೆ ದೊಡ್ಡ ಯುದ್ಧವೇ ಆಗ್ತಿತ್ತು ಮನೆಯಲ್ಲಿ. ಹಾಗಾಗಿ ಅಷ್ಟು ಅಭಿಮಾನದಿಂದ ನಾವು ದಿನಪತ್ರಿಕೆಗಳನ್ನು ಓದ್ತಾ ಇದ್ದು. ಆ ಈ ಸಂಸ್ಥೆ ಈ ರೀತಿಯಾದಂತಹ ಒಂದು ವಿನೂತನವಾದಂತಹ ವಿಭಿನ್ನವಾದಂತಹ ಕಾರ್ಯಕ್ರಮ ಹಮ್ಮಿಕೊಂಡು ಎಷ್ಟು ವರ್ಷ ಆಯ್ತು ಮೇಡಮ್? ಎಂಟು ಹದಿಮೂರು ವರ್ಷಗಳಿಂದ ನಿರಂತರವಾಗಿ ಮಾಡ್ಕೊಂಡು ಬಂದಿದೆ ಅಂತಂದ್ರೆ ಆ ಸಣ್ಣ ವಿಚಾರ ಅಲ್ಲ, ದೊಡ್ಡ ವಿಚಾರವೇ, ದೊಡ್ಡ ಹೆಮ್ಮೆ ವಿಚಾರ ಇದು. ಪ್ರತಿ ತಿಂಗಳು ಒಬ್ಬ ಪ್ರಾಯೋಜಕರನ್ನು ಹಿಡಿದು ಆ ಅದನ್ನು ಮುದ್ರಣ ಮಾಡಿ ಮಕ್ಕಳ ಕೈಯಲ್ಲೇ ಅವರ ಒಂದು ಅಭಿರುಚಿಗೆ ಸರಿಯಾದಂತಹ ಆ ಕಥೆ, ಕವನ, ವಾಚನ ಅಥವಾ ಇತ್ಯಾದಿ ಇತ್ಯಾದಿಗಳನ್ನು ಅವ್ರ ಕೈಲಿ ಬರೆಸಿ ಅದನ್ನು ಮುದ್ರಣ ಮಾಡಿ ಇಡೀ ಪ್ರತಿ ಮನೆಗೆ ಆ ಪತ್ರಿಕೆಯನ್ನು ಕೊಡು ಅಂತ ಹೇಳಿದ್ರೆ ಸಣ್ಣ ವಿಚಾರ ಅಲ್ಲ, ದೊಡ್ಡ ಹೋರಾಟದ ವಿಚಾರವೇ. ಇದನ್ನು ನಡೆಸ್ಕೊಂಡು ಬಂದಿದ್ದೀರಿ. ಇದನ್ನ ನಡೆಸಿಕೊಂಡು ಬಂದಂತಹ ಈ ಸಂಸ್ಥೆಗೆ ಮೊದಲಾಗಿ ನನ್ನ ಅಭಿಮಾ ಅಭಿನಂದನೆಗಳು. ಇದೇ ನಿರಂತರವಾಗಿ ನಡೆಯಲಿ ಮುಂದೆ ಕೂಡ, ಶ್ರೀದೇವರು ಅದಕ್ಕೆ ಅನುಕೂಲ ಮಾಡಿಕೊಡ್ಲಿ ಅಂತ ನನ್ನೊಂದು ಪ್ರಾರ್ಥನೆ. ಎರಡನೇದಾಗಿ, ಇದನ್ನು ಸರಿಯಾಗಿ ಬೆಳೆಸ್ಕೊಳ್ಬೇಕಾಗಿದ್ದು ಮಕ್ಕಳು. ವೇದಿಕೆಯಾಗಿ ಈ ಪತ್ರಿಕೆಯನ್ನು ಬಳಸ್ಕೊಳ್ಳಿ. ಮನಸ್ಸಿನಲ್ಲಿ ಒಂದು ಸ್ವಲ್ಪ ಕಾವ್ಯ ಚಿಂತನೆ, ಸಾಹಿತ್ಯ ಚಿಂತನೆ ಇತ್ಯಾದಿ, ಧಾರ್ಮಿಕ ಚಿಂತನೆ ಇತ್ಯಾದಿಗಳನ್ನು ಬೆಳೆಸ್ಕೊಳ್ತಾ ಕಥೆಯಾಗ್ಲಿ, ಕವನವಾಗ್ಲಿ, ನಿಮ್ಮಿಂದ ಬರಲಿ, ಚಿತ್ರವಾಗ್ಲಿ, ಕಲೆಯಾಗ್ಲಿ, ಯಾವುದೇ ಆಗ್ಲಿ, ಆ ಸರಸ್ವತಿ ನಿಮ್ಮ ಮನಸ್ಸಿನಲ್ಲಿ ಏನು ಆ ಜಿಹ್ ಮಮ ಜಿಹ್ವಾಂಗ ಸೊರಂಗ ನರ್ತಕಿ ಅಂತ ಹೆಸರಿದೆ ಅವಳಿಗೆ. ಯಾರಿಗೆ? ಸರಸ್ವತಿಗೆ. ನಮ್ಮ ನಾಲಿಗೆಯ ಸೊರಂಗದಲ್ಲಿ ನರ್ತನ ಮಾಡ್ತಾಳಂತೆ ವಾಣಿ. ಹಾಗಾಗಿ ನಿಮ್ಮ ಮತಿಯಲ್ಲಿ, ನಿಮ್ಮ ಜಿಹ್ವೆಯಲ್ಲಿ, ನಿಮ್ಮ ಇತಿಮಿತಿಗೆ ಸರಿಯಾಗಿ ಆ ಸರಸ್ವತಿ ಏನು ಅನುಗ್ರಹ ಮಾಡ್ತಾಳೆ ಅದನ್ನೆಲ್ಲದನ್ನೂ ಕಾರ್ಯರೂಪಕ್ಕೆ ತನ್ನಿ. ಈ ಪತ್ರಿಕೆ ಚೆನ್ನಾಗಿ ಬಳಸ್ಕೊಳ್ಳಿ, ಈ ಪತ್ರಿಕೆ ಬೆಳೀಲಿ, ಸಂಸ್ಥೆಯು ಬೆಳೀಲಿ, ಎಲ್ರಿಗೂ ಶುಭವಾಗಲಿ, ಮಕ್ಕಳಿಗೆ ಶ್ರೇಯಸ್ಸಾಗಲಿ ಅಂತ ಹೇಳ್ತಾ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ನಮಸ್ತೆ.
ಮಕ್ಕಳೇ, ನೀವು ಕೂಡ ಆ ಒಬ್ಬ ಪುಟ್ಟ ಬಾಲಕ ಸಮೃದ್ಧವಾದ ಸಾಗರವನ್ನ ದಾಟ್ತಾ ಇದ್ದೀರಾ. ನಿಮ್ಮ ಕಾಲಡಿ ಬೇಕಾದಂತ ಅವಕಾಶಗಳಿವೆ. ಆ ಅವಕಾಶವನ್ನ ಬಾಚಿಕೊಂಡು ಈಗಲೇ ನಿಮ್ಮ ಬ್ಯಾಗಿಗೆ ಹಾಕಿಕೊಳ್ಳಿ. ಮುಂದೆ ಸಮೃದ್ಧವಾದ ಜೀವನವನ್ನ ಸಾಗಿಸ್ಲಿಕ್ಕೆ ಈ ಪುಟ್ಟ ಪುಟ್ಟ ಕಲ್ಲುಗಳೇ ನಿಮ್ಗೆ ವಜ್ರವಾಗಿ ಸಮೃದ್ಧಿಯೆಡೆಗೆ ಸಾಗಿಸ್ಲಿಕ್ಕೆ ಸಹಾಯ ಮಾಡ್ತದೆ ಅನ್ನೋದು ದೃಢವಾದಂತಹ ನಿಜವಾದಂತಹ ಮಾತು. ಮುಂದೊಂದು ದಿನ ನಿಮ್ಗೆ ಅದೇ ಸಂತೋಷದ ಕ್ಷಣಗಳಾಗುತ್ತೆ ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗಿತೇನೆ. ಜೈ ಹಿಂದ್.
ಜುಲೈ ಮಾಸದ ಅಮೃತವಾಣಿ ಪತ್ರಿಕೆಯ ಪ್ರಾಯೋಜಕರು ವೇದಬ್ರಹ್ಮ ಶ್ರೀ ದೇವಿ ಪ್ರಸಾದ್ ತಂತ್ರಿಗಳು ಸೂರಾಲು, ಸಾಹಿತಿಗಳು ಮತ್ತು ಚಿಂತಕರು. ಇವರಿಗೆ ಅಮೃತ ಭಾರತಿ ಟ್ರಸ್ಟ್ನ ಪರವಾಗಿ, ಅಮೃತವಾಣಿಯ ಪರವಾಗಿ ತುಂಬಿ ತುಂಬು ಹೃದಯದ ಕೃತಜ್ಞತೆಯನ್ನು, ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ವಿದ್ಯಾರ್ಥಿಗಳಲ್ಲಿ ಅಡಗಿರುವ ಪ್ರತಿಭೆಯನ್ನು ಪ್ರತಿ ತಿಂಗಳು ತಮ್ಮನ್ನು ತಮ್ಮ ಪ್ರತಿಭೆಯನ್ನು ಮನನ ಮಾಡಿಕೊಳ್ಳುವುದಕ್ಕೆ ಪತ್ರಿಕೆ ತುಂಬಾ ಸಹಾಯ ಮಾಡುತ್ತಿದೆ. ಪತ್ರಿಕೆ ಓದುವ ಹವ್ಯಾಸವನ್ನು ಬೆಳೆಸುತ್ತದೆ, ಬರೆಹದ ಹವ್ಯಾಸವನ್ನು ಬೆಳೆಸುತ್ತದೆ. ಪತ್ರಿಕೆಯನ್ನು ತಾವು ಓದಬೇಕು, ನಮ್ಮ ಪೋಷಕರಿಗೂ ನೀಡಿ, ಸುತ್ತಮುತ್ತಲಿನ ಪರಿಸರದವರ ಮನೆಯವರಿಗೂ ನೀಡಿ, ಪತ್ರಿಕೆ ಬೆಳವಣಿಗೆಗೆ ತಾವೆಲ್ಲರೂ ಕಾರಣರಾಗಬೇಕೆಂದು ವಿನಂತಿಸಿಕೊಳ್ಳುತ್ತಾ ಇವತ್ತಿನ ಸಮಾರಂಭವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತೇನೆ. ಮುಂದಿನ ತಿಂಗಳಿಗೆ ಮತ್ತೊಬ್ಬ ಪ್ರಾಯೋಜಕರೊಂದಿಗೆ, ಪತ್ರಿಕೆಯೊಂದಿಗೆ, ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಮ್ಮೆ ಇದೇ ವೇದಿಕೆಯಲ್ಲಿ ಸೇರೋಣ. ನಿತ್ಯ ಮಂಗಳವಿರಲಿ, ನಿತ್ಯ ಸಂತಸವಿರಲಿ, ಸತ್ಯ ನಿನಗಂತರಾತ್ಮ ಜ್ಯೋತಿ ಸದಾ ಬೆಳಗುತ್ತಿರಲಿ. ಎಲ್ಲರಿಗೂ ವಂದನೆಗಳು. ಶುಭಂ.